ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
ಬನ್ನಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. RBS666 ಚಾನಲ್ಗೂ ಕೂಡ ಸ್ವಾಗತ. ನಾವಿವತ್ತು ಬಂದಿರುವಂತಹ ಪ್ಲೇಸು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದರಲ್ಲೂ ರಾಯರ ಮನೆ ದೇವರಾದಂತಹ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೀವೇನೇ ಬೇಡ್ಕೊಂಡ್ರೂ ಕೂಡ ಕ್ಷಣ ಮಾತ್ರದಲ್ಲಿ ಪರಿಹಾರವನ್ನು ನೀಡುವಂತಹ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಆ ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ ಅನ್ನೋದನ್ನು ಅರ್ಚಕರ ಹತ್ರನ ಕೇಳಿದ್ದನ್ನು, ಹಾಗೆ ಹೋಮ ಹವನಗಳನ್ನು ಮಾಡಿ ನಿಮ್ಮ ತೊಂದರೆಗಳನ್ನು ನೀಗಿಸುವಂತಹ ಪುಣ್ಯಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಅದರೆಲ್ಲ ಮಹಿಮೆಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಒಳ್ಳೇದಾಗತ್ತೆ ಅನ್ನೋದನ್ನ ನಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವು ಮಂತ್ರಾಲಯಕ್ಕೆ ಹೋದಾಗೆಲ್ಲ ನೀವು ಪಂಚಮುಖಿ ದೇವಸ್ಥಾನಕ್ಕೆ ಹೋಗಿರ್ತೀರಿ. ಪಂಚಮುಖಿ ದೇವಸ್ಥಾನ ಹಿಂಭಾಗದಲ್ಲೇ ಇರುವಂತಹ ಲಕ್ಷ್ಮೀದೇವಿ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಪವರ್ಫುಲ್ ಪವಾಡಗಳನ್ನು ನಡೆಯುವಂಥ ಕಣ್ಣಾರೆ ನೀವು ಕೂಡ ಕಾಣ್ಬೋದು. ಇಲ್ಲಿ ಕ್ಷಣ ಮಾತ್ರದಲ್ಲೇ ಪರಿಹಾರವನ್ನು ಕೊಡುವಂತಹ ಲಕ್ಷ್ಮೀದೇವಿ ದೇವಸ್ಥಾನ. ರಾಯರೇ ಸ್ವತಃ ಪೂಜೆ ಮಾಡಿ ವರವನ್ನು ಕರುಣಿಸಿಕೊಂಡಿರುವಂತಹ ಪುಣ್ಯಕ್ಷೇತ್ರ ಈ ಲಕ್ಷ್ಮೀದೇವಿ ದೇವಸ್ಥಾನ. ಇದು ಪಂಚಮುಖಿ ದೇವಸ್ಥಾನ ಹಿಂಭಾಗದಲ್ಲೇ ಇರುವಂತಹ ದೇವಸ್ಥಾನ. ಇಲ್ಲಿ ಬನ್ನಿ ನೋಡಿ, ಈ ರೀತಿ ಯಾವ ರೀತಿ ಇದೆ ಅನ್ನೋದನ್ನು. ಒಳಗಡೆ ಗವಿ ಕೂಡ ಇದೆ. ಆ ಗವಿಯಲ್ಲಿ ಹೋಮ ಕೂಡ ಮಾಡ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಮಕ್ಕಳು ಇಲ್ಲದೆ ಇರೋರಾಗಿರಲಿ, ಹಣಕಾಸಿನ ತೊಂದರೆ ಏನಾರು ಇದ್ದರೆ, ಅಥವಾ ಮನೆಯದೇನಾರು ಪ್ರಾಬ್ಲಮ್ ಇದ್ದರೆ, ಗಂಡ ಹೆಂಡತಿ ಜಗಳ, ಇದು ಯಾವ್ದಾರ ಪ್ರಾಬ್ಲಮ್ ಏನಾರು ಇದ್ದರೆ ಇಲ್ಲಿ ಬಂದು ಅರ್ಚಕರು ಹೇಳುವ ರೀತಿಯಲ್ಲಿ ನೀವು ಹೋಮ ಹವನಗಳನ್ನು ಮಾಡಿಸಿಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಕೊಡುವಂತಹ ತಾಯ್ತ ಆಗಿರ್ಬೋದು ಅಥವಾ ಲಕ್ಷ್ಮಿ ಯಂತ್ರ ಇದೆ, ಆ ಯಂತ್ರ ಕೂಡ ತಗೊಂಡು ಮನೆಗೆ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಕೂಡ ಅರ್ಚಕರು ಹೇಳ್ತಾರೆ. ಆ ರೀತಿ ನೀವು ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಯಾರೋ ಸ್ವಾಮೀಜಿ ಕೂಡ ಇದ್ದರು. ಅವ್ರು ನೋಡಿದ್ರೆ ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನ ನೋಡಿದಂತೆ ಭಾಸವಾಗಿತ್ತು. ಇಲ್ಲಿ ಕೂಡ ನೋಡ್ತಾ ಇದ್ದೀರಲ್ಲ, ಇಲ್ಲಿ ದೀಪಕ್ಕೆ ಎಣ್ಣೆ ಕೊಡುವಂತಹ ಸ್ಥಳ. ಇಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಪ್ರತಿದಿನ ದೀಪಕ್ಕೆ ಎಣ್ಣೆ ಇಲ್ಲಿ ಕೊಡ್ತಾರೆ. ಅದನ್ನು ತಗೋಗಿ ಹೆಜ್ಜೊಡ್ಲಿಗೆ ಹಾಕುವಂಥದ್ದು. ಇಲ್ಲಿ ಬನ್ನಿ, ಒಳಗಡೆ ತೋರಿಸ್ತೀನಿ ಯಾವ ರೀತಿ ಹೋಮ ಹವನವನ್ನು ಮಾಡುವಂತಹ ಗವಿ ಇದೆ ಇಲ್ಲಿ ನೋಡಿ. ಇಲ್ಲಿದೆ ದೇವಸ್ಥಾನದ ಮುಂಭಾಗ, ಏಕೆಂದರೆ ಇಲ್ಲಿ ಗವಿ ಥರನೇ ಇರುತ್ತಲ್ವ, ಅದರಿಂದ ಇಲ್ಲಿ ಹೋಮ ಹವನಗಳನ್ನು ಮಾಡುವಂಥ ಜಾಗ ಇದು. ಇಲ್ಲಿ ನಿಮ್ಮ ಅಂದರೆ ದುಡ್ಡು ಕಾಸು ತೊಂದರೆ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಇಲ್ಲಿ ಹೋಮ ಮಾಡಿಸಿದ್ರೆ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ, ಆಯುಷ್ಯ ವೃದ್ಧಿ ಆಗುತ್ತೆ. ನಿಮಗೆ ಮಕ್ಕಳಿಂದ ಏನಾದ್ರು ತೊಂದರೆ, ಮಕ್ಕಳಿಗೆ ವಿದ್ಯಾಭ್ಯಾಸದ ಇರಲಿ ಅಥವಾ ಏನಾರು ಮಕ್ಕಳು ನಿಮಗೆ ತೊಂದರೆ ಕೊಡ್ತಾ ಇರೋದಾಗಲಿ, ನೀವು ಮಕ್ಳಿಗೆ ತೊಂದರೆ ಕೊಡೋದಾಗಲಿ, ಇದು ಯಾವ್ದಾರು ಇದ್ದರೂ ಕೂಡ ಇಲ್ಲಿ ಬಂದು ನೀವು ಪರಿಹಾರ ಮಾಡ್ಕೋಬೋದು ಅಂತ ಪುಣ್ಯಕ್ಷೇತ್ರ ಇದು. ಬನ್ನಿ, ಈ ದೇವಸ್ಥಾನ ಹೋಗಿ ಅರ್ಚಕರ ಹತ್ರ ಮಾತಾಡ್ಸೋಣ, ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ಕುತೂಹಲದಿಂದ ನಾವು ಕೂಡ ಕೇಳೋಣ. ನೋಡಿ, ಇದೇ ಹೆಜ್ಜೊಡ್ಲು. ಇಲ್ಲಿಗೆ ಎಣ್ಣೆ ಪ್ರತಿದಿನ ಯಾವಾಗಲೂ 24 ಗಂಟೆ ಉರಿತಾ ಇರುವಂಥ ಪುಣ್ಯ ಜ್ಯೋತಿ. ಬನ್ನಿ, ಅರ್ಚಕರು ಮಾತಾಡ್ಸೋಣ.
ಆಶೀರ್ವಾದ ಕರ್ಕೊಂಡು ಬರ್ತೇವೆ ಮಗಳು.
ಒಳ್ಳೇದು, ಬನ್ನಿ, ಪದಕಲ್ಕ ಬನ್ನಿ ನೆಕ್ಸ್ಟ್ ನಿಮ್ಗೆ ಯಾವಾಗ.
ನೀವು ಯಾವ್ರವರು?
ನಾವು ಮೈಸೂರು, ಸುಬ್ರಹ್ಮಣ್ಯ ಎಲ್ಲ
ಸುಬ್ರಹ್ಮಣ್ಯ
ಹಾಂ, ಹೌದಾ?
ಸೌತ್ ಕನ್ನಡ.
ಮಹಾಲಕ್ಷ್ಮೀ ದೇವಿ.
ಹ್ಞೂ. ಹಾಂ, ಒಂದು ಹಾಂ.
ನೀವು ಮಂತ್ರಾಲಯಕ್ಕೆ ಹೋಗಿದ್ರಾ? ರಾಘವೇಂದ್ರ ಸ್ವಾಮಿಯ ಪಕ್ಕದಲ್ಲಿ ಮಾಂಚಲಮ್ಮ ಅಂತ ಇದೆ. ರಾಘವೇಂದ್ರ ಸ್ವಾಮಿಗೆ ಇರ್ಲಿಕ್ಕೆ ಜಗ ಕೊಟ್ಟಕ್ಕೆ ಮಾಂಚಲಮ್ಮ ದೇವಿ.
ಹ್ಞೂ
ಅದೇ ತರ ಇಲ್ಲಿ ಎರ್ಕ್ಲಮ್ಮ ಅಂತಾರೆ. ಎರ್ಕ್ಲಮ್ಮ ಅಂದ್ರೆ ಹರಿಕೆ ಪೂರ್ಸೋದಕ್ಕೆ ಅಮ್ಮವ್ರನ್ನ ಎರ್ಕ್ಲಮ್ಮ ಅಂತಾರೆ.
ಹ್ಞೂ
ರಾಘವೇಂದ್ರ ಸ್ವಾಮಿಯ ಮನೆ ದೇವರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ, ತಾಯಿ ಲಕ್ಷ್ಮೀ ರೂಪದಲ್ಲಿ ದರ್ಶನ ಕೊಟ್ಟಿರೋದು.
ಹ್ಞೂ
ಶಂಕು ಚಕ್ರದಿಂದ ಉದ್ಭವಾಗಿರುವ ಮಹಾಲಕ್ಷ್ಮೀ ದೇವಿ.
ಹ್ಞೂ
ಈಕೆ ಅನುಗ್ರಹ ತಗೊಂಡು ರಾಯರು 12 ವರ್ಷ ತಪಸ್ ಮಾಡಿದ್ರೆ ಪಂಚಮುಖಿ ಆಂಜನೇಯ ಉದ್ಭವಾಗಿರೋದು ಕಲ್ಲಿನ ಮೇಲೆ.
ಹ್ಞೂ
ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಹ. ಅದೇ ತರ ಕಲ್ಲಿನ ಮೇಲೆ ಶಂಕು ಚಕ್ರದಿಂದ ಉದ್ಭವಾಗಿ ಲಕ್ಷ್ಮೀ ರೂಪದಲ್ಲಿ ರಾಯರಿಗೆ ದರ್ಶನ ಕೊಟ್ಟಿರುವ ಮಹಾಲಕ್ಷ್ಮೀ ದೇವಿ. ಪ್ರಾರ್ಥನೆ ಮಾಡಿಕೊಳ್ಳಿ.
ಹ್ಞೂ
ಓಂ ನಮೋ ನಾರಾಯಣಿ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದಂ. ತಗೊಳ್ಳಿ, ಆರತಿ ತಗೊಂಡು ಬರ್ತಾ ಇರಬೇಕು. ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇರುತ್ತೆ, ಫೋಟೋ ಇರುತ್ತೆ. ಮನೆ ಬಾಗಿಲಿಗೆ ಕಟ್ಬೋದು, ಆಫೀಸಲ್ಲಿ ಕಟ್ಬೋದು, ಅಂಗಡಿಯಲ್ಲಿ ಕಟ್ಬೋದು, ದೇವರಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಮಹಾಲಕ್ಷ್ಮಿ ಶ್ರೀಚಕ್ರ ಫೋಟೋ ಕೊಡ್ತಾರೆ.
ಹ್ಞೂ.
ಮಹಾಲಕ್ಷ್ಮಿದು ಇವಾಗ ಅಮಾವಾಸ್ಯೆ ಹುಣ್ಣಿಮೆಗೆ ಬೆಳಗ್ಗೆ ಪೂಜೆ ಮಾಡಿ ಇಟ್ಟಿರ್ತೀವಿ.
ಹಾಂ ಹಾಂ.
ನೀವು ಮನೆ ತಲಾ ಬಾಗಿಲಿಗೆ ಒಳಗಡೆ ಕಟ್ಬೋದು, ದೇವರಲ್ಲಿ ಇಟ್ಟು ಪೂಜೆ ಮಾಡ್ಬೋದು, ಆಫೀಸ್, ಅಂಗಡಿ, ಬಿಸ್ನೆಸ್ ಎಲ್ಲದಕ್ಕೂ ಬರುತ್ತೆ. ನಿಮ್ಮನ್ನು
ಇದನ್ನು ತಗೊಂಡ್ರೆ ಏನು ಒಳ್ಳೇದಾಗುತ್ತೆ ಇಲ್ಲಿ ನಮಗೆ?
ಅನುಗ್ರಹ ಆಗುತ್ತೆ ಲಕ್ಷ್ಮಿ.
ಅನುಗ್ರಹ ಆಗುತ್ತೆ. ಹಾಂ
ಯಾವುದೋ ಒಂದು ರೀತಿ ಹೇಳಿದ್ರಲ್ಲ ಅವರಿಗೆ, ಯಾವುದೋ ಒಂದು ಕೆಲಸ ಆಗ್ತಾ ಇರ್ತದೆ, ಇದೇ ಅಂತ ಹೇಳೋಕ್ಕಾಗಲ್ಲ.
ಹಾಂ.
ಅವ್ರವ್ರ ಅಭಿಪ್ರಾಯ ಮನಸ್ಸಿನಲ್ಲಿರುತ್ತೆ.
ಹ್ಞೂ ಹ್ಞೂ.
ನಾವು ಇದೇ ಅಂತ ಹೇಳಲ್ಲ, ಅವ್ರ ಕೋರಿಕೆ ನಮಗೆ ಗೊತ್ತಾಗತ್ತ, ಆಗುತ್ತೆ, ಒಳ್ಳೇದಾಗುತ್ತೆ.
ನಿಮ್ಮ ಹೆಸರು?
ಶ್ರೀನಿವಾಸ್
Srinivasa. Okay, thank you.
ಬನ್ನಿ, ಯಾವ್ದಾದ್ರು ಮುಂದೆ.
ಇಲ್ಲಿ ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾಯಿದ್ದೀರಿ?
ಸುಮಾರು ಇಲ್ಲಿ ಸುಮಾರು ವರ್ಷದಿಂದ, 5 ತಲೆಮಾರದಿಂದ.
ಸುಮಾರು ವರ್ಷದಿಂದ ಅಂದರೆ 5 ತಲೆಮಾರಿಂದ ಮಾಡ್ತಾಯಿದ್ದೀರಿ ಇಲ್ಲಿ.
ಹಾಂ, ಇಲ್ಲಿ
ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಯಾವ್ಯಾವ ರೀತಿ ಒಳ್ಳೇದಾಗಿದೆ ಇಲ್ಲಿ?
ಅವ್ರು ಅನ್ಕೊಂಡಿದ್ದಾಗಿದೆ, ಆಗಿದೆ.
ಆಗಿದೆ. ಎಷ್ಟೋ ಜನ ನಿಮಗೂ ಗೊತ್ತಾಗಿದೆ.
ಹಾಂ, ಗೊತ್ತಾಗಿದೆ.
ಹಾಂ, ಸರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣ ಅಂತ.
ಊರು?
ಊರು ಇದೇ ಊರು.
ಇದೇ ಊರು. Okay, thank you sir.
ಏನಿದು ಎಣ್ಣೆ?
ರಾಘವೇಂದ್ರ ಸ್ವಾಮಿಗಳು ಬಂದು 16ನೇ ಶತಮಾನದಲ್ಲಿ ಇಲ್ಲಿ ಈ ತಾಯಿ ಆ ತಪಸ್ಸಿಗೆ ಮೆಚ್ಚಿ ಆಂಜನೇಯ, ನರಸಿಂಹ, ಹಯಗ್ರೀವ ವಿವಾಹ ವರಹ ಇವರು ಆ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದು.
ಎಲ್ಲ ಕನ್ನಡ ಭಾಷೆನಾ?
ಆಮೇಲೆ ಅಲ್ಲಿ ಮಂತ್ರ ಪಾದ, ಉದ್ಭವ ಪಾದ ಇದೆಯಲ್ಲ, ಆ ಪಾದ ಮಂತ್ರಕ್ಕೆ ದಾರಿ ತೋರಿಸ್ಕೊಟ್ಟಿರೋದು ರಾಘವೇಂದ್ರ ಸ್ವಾಮಿಗಳಿಗೆ ಆಂಜನೇಯ ಸ್ವಾಮಿ.
ಇಲ್ಲಿ ಬಂದು ಗುರುಗಳೇ, ಈ ತಾಯಿ ಮಹಾಲಕ್ಷ್ಮೀ ದೇವಿ, ಈ ತಾಯಿ ಲಕ್ಷ್ಮೀದೇವಿ ಇಲ್ಲೇ ತಾನೇ ಉದ್ಭವ ಆಗಿದಲ್ಲ. ಲಕ್ಷ್ಮೀದೇವಿ ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ ಮಹಾಲಕ್ಷ್ಮಿ ತಾಯಿ. ಮಂತ್ರಾಲಯಕ್ಕೆ ಹೋಗ್ಬಂದ್ರ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ಕೊಂಡ್ ಬಂದ್ರ ನೀವು? ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ ಮಾಂಚಲಮ್ಮ ತಾಯಿ ಇದೆ, ನೋಡಿದ್ರ? ಚಿಕ್ಕ ದೇವಸ್ಥಾನ ಇದೆ. ಇಲ್ಲಿ ಇರೋದು ಲಕ್ಷ್ಮೀದೇವಿ ಕನ್ನಡದಲ್ಲಿ ಉದ್ಭವ ಆಗಿದಲ್ಲ ಮಹಾಲಕ್ಷ್ಮಿ ತಾಯಿ. ರಾಘವೇಂದ್ರ ಸ್ವಾಮಿಗಳು ಇನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ರಾಘವೇಂದ್ರ ಸ್ವಾಮಿಗಳು ಇಲ್ಲಿಗೆ ಬಂದಿರೋದು. ರಾಘವೇಂದ್ರ ಸ್ವಾಮಿಗಳು ಬಿಚ್ಚಾಲಿಂದ ಅಂತ ಊರಿದೆ. ರಾಘವೇಂದ್ರ ಸ್ವಾಮಿಗಳು ಶಿಷ್ಯರು ಅಪ್ಪನಾಚಾರ್ಯ. ಅಲ್ಲಿಂದ ರಾಘವೇಂದ್ರ ಸ್ವಾಮಿಗಳು ಇಲ್ಲಿಗೆ ಬಂದು ಇಲ್ಲಿಗೆ ಪಾದಯಾತ್ರೆ ಮಾಡ್ಕೊಂಡು ಬಂದು ಮಹಾಲಕ್ಷ್ಮಿ ತಾಯಿನ ಹತ್ರ ಮೊದಲು ಇಲ್ಲಿಗೆ ಬಂದು ಈ ತಾಯಿನ ಹತ್ರ ಪೂಜೆ ಮಾಡ್ತಾರೆ ರಾಘವೇಂದ್ರ ಸ್ವಾಮಿಗಳು. ಮೊದಲು ಈ ತಾಯಿನ ಹತ್ರ ಪೂಜೆ ಮಾಡ್ಕೊಂಡ ಮೇಲೆ ಆ ಪಂಚಮುಖಿ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಕುತ್ಕೊಂಡು 12 ವರ್ಷದಲ್ಲಿ ತಪಸ್ಸು ಮಾಡ್ತಾರ. 16ನೇ ಶತಮಾನದಲ್ಲಿ ಅವರು ತಪಸ್ಸು ಮೆಚ್ಕೊಂಡು ಅಂಜನ ಸ್ವಾಮಿದ್ದು ಐದು ಮುಖದಲ್ಲಿ ಅಂಜನ ಸ್ವಾಮಿ ರಾವಣ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿ ಅಲ್ಲಿ ಉದ್ಭವ ಪಾದಗಳು ನೋಡಿದ್ರ ಮೇಲೆ ಅಂಜನ ಸ್ವಾಮಿ ಪಾದಗಳಿದ್ದಾವ ನೋಡ್ಕೊಂಡ್ ಬಂದ್ರ ನೀವು. ಅಂಜನ ಸ್ವಾಮಿ ಅಲ್ಲೇ ನಿಂತ್ಕೊಂಡು ರಾವಣ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ದಾರಿ ತೋರಿಸ್ಕೊಟ್ಟಿದ್ರೆ ಅಂಜನ ಸ್ವಾಮಿ ಪಾದಗಳವು. ಐದು ಮುಖದಲ್ಲಿ ಯಾವ ಅಂದ್ರೆ ಮಧ್ಯದಲ್ಲಿ ಅಂಜನ ಸ್ವಾಮಿ, ನರಸಿಂಹ, ಗರುಡ, ಅಯ್ಯಗ್ರೀವ, ವರಹ. ಐದು ಮುಖದಲ್ಲಿ ಅಂಜನ ಸ್ವಾಮಿ ರಾವಣ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಇಲ್ಲಿ ಪಂಚಮುಖದ ಕ್ಷೇತ್ರ ಸ್ಥಾನಕ್ಕೆ ತಿರುಪತಿ ವೆಂಕಟೇಶ್ವರ ಸ್ವಾಮಿಗಳು, ಇವರು ಮಹಾಲಕ್ಷ್ಮಿ ತಾಯಿ, ಅಂಜನ ಸ್ವಾಮಿ, ಇವರೆಲ್ಲರ ಆಶೀರ್ವಾದ ಕೊಟ್ಟ ಮೇಲೆನೆ ಮಂತ್ರಾಲಯಕ್ಕೆ ಹೋಗಿ ರಾವಣ ಸ್ವಾಮಿಗಳು ಬೃಂದಾವನಸ್ಥರಾಗಿದ್ದಾರ. ಅಲ್ಲಿರೋದು ಮಾಂಚನಂ ತಾಯಿ ಗ್ರಾಮ ದೇವತಾ ಸ್ಥಳ ಕೊಟ್ಟಿದ್ದಾರೆ ರಾವಣ ಸ್ವಾಮಿಗಳಿಗೆ. ಮಂತ್ರಾಲಯದಲ್ಲಿ ಜೀವ ಪ್ರವೇಶವಾಗಿದ್ದಾರಲ್ಲ ಅವ್ರು ಈಗಲೂ ಕೂಡ ಇನ್ನು ರಾವಣ ಸ್ವಾಮಿಗಳ ಮಂತ್ರಾಲಯದಲ್ಲಿ ಇನ್ನ ಜೀವಂತವಾಗಿದ್ದಾರ. ರಾವಣ ಸ್ವಾಮಿಗಳಿಗೆ ಇರೋದು 700 ವರ್ಷ. ಈಗ 353 ಆರಾಧನೆ ಆಗಿದೆ ರಾವಣ ಸ್ವಾಮಿಗಳದು. ಉಳಿದಿರೋದ ಬಾಕಿ 347. ಅಲ್ಲಿವರೆಗೂ ಮಂತ್ರಾಲಯದಲ್ಲಿ ರಾವಣ ಸ್ವಾಮಿಗಳು ಜೀವಂತವಾಗಿ ಬೃಂದಾವನಾಗಿರ್ತಾರಲ್ಲಿ ಮಂತ್ರಾಲಯದಲ್ಲಿ. ಇಲ್ಲಿರೋದ ಲಕ್ಷ್ಮೀ ಕರ್ಣಲ್ಲಿ ಉದ್ಭವ ಆಗಿದ್ದಲ್ಲೇ ರಾವಣ ಸ್ವಾಮಿಗಳು ಮನಿದೇರು. ಮೊದಲು ಯಮ ಪ್ರತ್ಯಕ್ಷ ಆಗಿ ಹೇಳ್ಕೊಟ್ಟಿದ್ದ ರಾವಣ ಸ್ವಾಮಿಗಳಿಗೆ. ಅಂಜನ ಸ್ವಾಮಿ ಐದು ಮುಖದಲ್ಲ ಬಂಡೆಯಲ್ಲಿ ಕುತ್ಕೊಂಡಿದ್ದಾನ, ಅದೇ ನಿಂದು ಮೂಲಸ್ಥಾನ, ತಪಸ್ ಮಾಡು, ಅಂಜನ ಸ್ವಾಮಿ ನಿನಗೆ ದಾರಿ ತೋರಿಸ್ಕೊಡ್ತಾರ ಅಂತ ಮೊದಲು ಹೇಳ್ಕೊಟ್ಟವರು ಮಹಾಲಕ್ಷ್ಮೀ ದೇವಿ. ಪಂಚಮುಖ ಅಂದ್ರೆ ಇಲ್ಲಿ ರಾಮಚಂದ್ರ ಸ್ವಾಮಿಗಳು ತಪಭೂಮಿ. ಆ ತಾಯಿನ ಮುಖ ನೋಡಿ, ಶಂಖ ಪಕ್ಕದಲ್ಲಿ ಚಕ್ರ ನೋಡಿ, ಗಂಧ ಹಚ್ಚಿದ್ರೆ ಕಾಣಿಸುತ್ತಾ? ಶಂಕು ಚಕ್ರ ಗಜ ಯಮ ಅವತಾರದಲ್ಲಿ ರಾಮಚಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಂತ ಮಹಾಲಕ್ಷ್ಮೀ ದೇವಿ. ಸರ್ವಮಂಗಳ ಮಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
ಬನ್ನಿ.